ನಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ನಾನಿವತ್ತು ನಿಮಗೆ ಕಬ್ಬಿನ ಬಗ್ಗೆ ಮಾಹಿತಿ ಹೇಳ್ತೀನಿ ರೀ. ಕಬ್ಬಿನ ರವದಿ ಅದಲ್ರಿ, ರವದಿ ಸುಲಿಬೇಕೋ ಸುಲಿಬಾರ್ದು, ಸುಲಿದ್ರ ಲಾಭ ಆಕ್ಕದೋ ಸುಲಿಲ್ಲ ಅಂದ್ರೆ ಲಾಭ ಆಕ್ಕದೋ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ರೀ. ನೋಡಿ ರೈತ ಬಾಂಧವರೇ, ಇದು ಕಬ್ಬ ಸುಲಿದಿದ್ದು. ಆಗಳೇ ನೋಡಿದ್ರಲ್ಲ, ಅದು ಸುಲಿಲಾರ್ದು ಹೊಲ ಎಷ್ಟು ಹೊಲಸಿತ್ತದು ಗದಾಡ. ಇದು ಸುಲಿದಿದ್ದು. ಸುಲಿದ್ರೆ ಏನಾಕ್ಕದ ಗೊತ್ತದನ್ರಿ? ಫಸ್ಟ್ ಸುಲಿದಿಂದ ಗಾಳಿ ಆಡ್ತದ್ರಿ, ಇಲ್ಲಿ ಒಳಗೆ ಗಾಳಿ ಆಡ್ತದ್ರಿ. ಇಲ್ಲಿ ನೋಡ್ರಿ ಎಷ್ಟು ಕ್ಲೀನಾಗಿ ಐತಿ. ಹಿಂಗೆ ಕ್ಲೀನ್ ಇಟ್ಕೊಂಡ್ರೆ ಕಬ್ಬ ಇಳುವರಿ ಚಲೋ ಬರ್ತದ್ರಿ. ಮತ್ತು ಇನ್ನೊಂದ್ರಿ, ಈ ಥರ ಸುಲಿದು ಬಯಲು ಮಾಡೋದ್ರಿಂದ ಗಾಳಿ ಆಡ್ತದ. ಮತ್ತು ಬಿಸಿಲು ಚಲೋ ಹೊತ್ನಾಗೆ ಬಿಸಿಲು ಬಿದ್ದು ಕಬ್ಬು ಅದಲ್ರಿ ಆರೋಗ್ಯವಾಗಿ ಬೆಳೆದ ಮ್ಯಾಲೆ ಬರ್ತದ್ರಿ. ಮತ್ತು ಇದು ಕಬ್ಬು ಅದಲ್ರಿ, ಬಿಸಿಲ ಗಾಳಿ ಆಡೋದ್ರಿಂದ ಚಲೋ ಹೊತ್ನಾಗೆ ಇಳುವರಿನೂ ಕೊಡ್ತದ್ರಿ. ಮತ್ತು ಇನ್ನೇನ್ರಿ, ಬಿಸಿಲ ಗಾಳಿ ಆಡಿಂದ ರೋಗ ಅದು ಬರೋದಿಲ್ರಿ. ರೋಗ ಅದು ಏನು ಬರೋದಿಲ್ರಿ, ರೋಗ ಬರೋದಿಲ್ಲ ಈ ಥರ ಬೈಲಿಟ್ರೆ. ಮತ್ತೇನಂದ್ರಿ, ರವದಿ ತೆಗೆದು ಇಲ್ಲಿ ಹಾಕ್ಯಾವಲ್ರಿ, ಇಲ್ಲಿ ಕಾಣ್ತದಲ್ರಿ ಬೋದಿ ನಡುವ, ಇಲ್ಲಿ ಕಾಣ್ತದಲ್ರಿ ಬೋದಿ ನಡುವ ಈ ಥರ ಹಾಕೋದ್ರಿಂದ ನೀರು ಒಂದೊಂದು ಒಬ್ಬೊಬ್ಬ ರೈತರಿಗೆ ನೀರು ಸಮಸ್ಯೆ ಇರ್ತದೆ, ನೀರು ಕಮ್ಮಿ ಇರ್ತಾವೆ. ಅವ್ರಿಗೆ ಈ ಥರ ರವದಿ ಹಾಕೊಂಡ್ಬಿಟ್ರೆ ನೀರಿನ ಸಮಸ್ಯೆನ ಬಗೆಹರಿಸ್ಕೋಬೋದು. ಈ ಥರ ರವದಿ ಹಾಕಿ ನಾವು ನೀರು ಬಿಟ್ಟರೆ ತೇವಾಂಶ ಹಿಡ್ಕೊಳ್ಳುವಂಥ ಇದು ಇರುತ್ತೆ. ಇದಕ್ಕೆ ಜಲ್ದಿ ನೀರಿಗೆ ಬರಿಸ್ಕೊಡಲ್ಲ. ಸೊ ಒಬ್ಬೊಬ್ರಿಗೆ ನೀರು ಕಮ್ಮಿ ಇದ್ದವ್ರಿಗೆ ಭಾರಿ ಅನುಕೂಲ ಆಕ್ಕದ. ಆಮೇಲೆ ನೀರು ಬಿಟ್ಟು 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 ಏನು ರವದಿ ಬಿದ್ದದಲ್ರಿ, ಇದು ಒಟ್ಟು ಕೊಳತು ಇಲ್ಲೇ ಗೊಬ್ಬರ ಆಗಿಬಿಡ್ತದ್ರಿ. ಗೊಬ್ಬರ ಆಗಿ ಮತ್ತೆ ಹೊಲ ಏನಾಕ್ಕದ, ಮತ್ತೆ ಫಲವತ್ತತೆ ಏನು ಗೊಬ್ಬರ ಅಂಶ ಮಣ್ಣಾಗ ಸೇರಿ ಫಲವತ್ತತೆ ಮತ್ತೆ ಮಣ್ಣು ತಾಕತ್ತಾಕ್ಕದ್ರಿ. ಇಷ್ಟೆಲ್ಲ ಲಾಭ ಅದಾವ್ರಿ ರವದಿ ಸುಳಿದ್ರಿಂದ. ಕಬ್ಬ ಶಿಸ್ತಿನಾಗೆ ಪಿಂಡಗೆ ಗಣಿಕಿ ಉದ್ದ ದಪ್ಪಗೆ ಗಣಿಕಿ ಹಿಗ್ತದ್ರಿ. ಮತ್ತು ಗಾಳಿ ಬಿಸಿಲ ಆಡ್ತದ್ರಿ. ಮತ್ತು ಈ ಕಬ್ಬು ಕಟಾವು ಮಾಡೋ ಕಟ್ ಮಾಡ್ತಾರಲ್ರಿ ಕಬ್ಬ, ಅವ್ರಿಗೆ ಕಬ್ಬು ಕಟ್ ಮಾಡೋರಿಗೆ ಬಂತ್ರ ಅನುಕೂಲ ಆಕ್ಕದ್ರಿ ಅವ್ರಿಗೆ. ಯಾಕಂದ್ರೆ ಗದಾಡಿರಲ್ಲ, ಆರಾಮಾಗಿ ಕಟ್ ಮಾಡ್ತಾರೆ ಅವರು. ಫ್ರೀಯಾಗಿ ಏನು ಗದಾಡಿರಲ್ಲ, ಏನಿರಲ್ಲ, ಸ್ವಚ್ಛ ಇರ್ತದಲ್ರಿ, ಕಟ್ ಮಾಡ್ತಾರೆ. ಮತ್ತು ಇನ್ನೊಂದೇನ್ರಿ, ಇಷ್ಟು ಉದ್ದ ಫುಲ್ಲು ಇಷ್ಟು ಸುಲಿಯಾಕ ನಿಮ್ಮ ಕೈಲಿ ಆಗಲಿಲ್ಲ ಅಂದರೂ ನೀವು ಏನ್ರಿ ಕನಿಷ್ಠ ಇಲ್ಲಿ ಅದಲ್ರಿ ಬಡ್ಡಿ, ಈ ಬಡ್ಡಿ ಆದರೂ ನೀವು ಸ್ವಚ್ಛ ಮಾಡ್ಕೊರಿ. ಈ ಬಡ್ಡಿ ಅದಲ್ರಿ, ಬಡ್ಡಿ ಆದರೂ ನೀವು ಸ್ವಚ್ಛ ಮಾಡ್ಕೋಬೇಕ್ರಿ. ಬಡ್ಡಿ ಆದ್ರೆ ಸ್ವಚ್ಛ ಮಾಡ್ಕೊಂಡ್ರೆ, ಬಡ್ಡಿ ಸ್ವಚ್ಛ ಮಾಡ್ಕೊಂಡ್ರೆ ಎಷ್ಟೋ ಒಂದು ಸ್ವಲ್ಪ ಕನಿಷ್ಠ ಒಂದು ಸ್ವಲ್ಪ ಆದರೂ ಫರ್ಕ್ ಆಕ್ಕದ್ರಿ ಕಬ್ಬ. ಯಾಕಂದ್ರೆ ಬಡ್ಡಿ ಗಾಳಿ ಆಡ್ತಂದ್ರೆ, ಬಿಸಿಲು ಬಿತ್ತಂದ್ರೆ ಕಬ್ಬ ಚೇಂಜ್ ಆಕ್ಕದ್ರಿ. ಫುಲ್ಲು ನಾವು ಸುಲಿಲಕ್ಕೆ ಆಗಲಿಲ್ಲ ಅಂದ್ರೆ ಒಬ್ಬೊಬ್ಬರು 3 ಸಲ ಸುಲಿತಾರೆ ರವದಿ, ಒಣಗಿದ ರವದಿ ಸುಲಿತಾರೆ, ಒಬ್ರು 2 ಸಲ ಸುಲಿತಾರೆ, ಒಬ್ರು ಸುಲಿದೇ ಇಲ್ಲ. ಹಿಂಗಾಗಿ ಸುಲಿಲಿಲ್ಲ ಅಂದ್ರೆ ಭಾಳ ಲಾಸಿಗೆ ಬೀಳ್ತದ್ರಿ ಮನುಷ್ಯ. ಸುಲಿದ್ರೆ ಲಾಭ ಆಕ್ಕದ್ರಿ, ಇಳುವರಿ ಚಲೋ ಆಕ್ಕದ. ಇಷ್ಟೆಲ್ಲ ಆದ್ರಿ ಸುಲಿದ್ರಿಂದ. ಮತ್ತು ಸುಲಿಲಾರ ಕಬ್ಬು ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡ್ರಿ, ಇದು ಸುಲಿಲಾರ ಕಬ್ಬು ರೀ. ನೋಡ್ರಿ, ಗದಾಡೋದು ನೋಡ್ರಿ, ಹೌದಿಲ್ರಿ? ಸುಲಿಲಾರ ಕಬ್ಬು ಹೆಂಗ ನೋಡ್ರಿ ಗದಾಡ. ಇಲ್ಲಿ ಬಿಸಿಲ ಒಂದು ಬಿಸಿಲು ಸರಿಯಾಗಿ ಬರಲ್ರಿ, ಗಾಳಿ ಸರಿಯಾಗಂತೂ ಆಡೋದಿಲ್ಲ. ಇದು ಹಿಂಗಿರೋದ್ರಿಂದ ಏನಾಕದ್ರಿ, ಒಳಗೆ ಮರಿಗಳು ಇರ್ತಾವಲ್ರಿ, ಒಟ್ಟು ಸತ್ತೊಕ್ಕವ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಸತ್ತಾವ ನೋಡ್ರಿ, ಹಿಂಗಾರಿ ದೊಡ್ಡ ಸತ್ ಬಿದ್ದದ ನೋಡ್ರಿ, ಎಷ್ಟು ಸತ್ತಾವ ನೋಡ್ರಿ ಇಲ್ಲಿ ಒಳಗೆ ಹಿಂಗೆ ಪಾರ ಸತ್ತಾವ್ರಿ. ಹಿಂಗೆ ಸುಲಿದ್ರಿಂದ ಏನಾಕ್ಕದ, ಇದು ಆಕ್ಕದ್ರಿ. ನಾವು ಸುಲಿಲಿಲ್ಲ ಅಂದ್ರೆ ಗಾಳಿ ಆಡಲ್ರಿ, ಕಬ್ಬು ಪಿಂಡ್ ಬರಲ್ರಿ. ಮತ್ತಿದು ರೋಗಗಳು ಭಾಳ ಬರ್ತಾವ್ರಿ ಇದಕ್ಕೆ. ಬಿಳಿ ಹೇನ್ ಹಾಕ್ಕವ್ರಿ, ಮತ್ತು ಹುಳ ಹಾಕ್ಕವ್ರಿ ಇದ್ರಾಗ. ಈಗ ಇಲ್ಲ ಇಲ್ಲ ಇಲ್ಲೊಂದು ಇದು ಅದ ನೋಡ್ರಿ ಗಾಡಿ ಕೆಂಪಗ, ಈ ಥರ ಕೆಂಪಾಗಿ ಕಬ್ಬ ಈ ಥರ ರೋಗ ನೀವು ನೋಡಿರ್ಬೇಕು ರೈತ ಬಾಂಧವರು. ಈ ಥರ ಒಂದೊಂದು ಕಬ್ಬು ಆಗಿರ್ತಾವೆ. ಇದು ಗಾಳಿ ಬಿಸಿಲ ಸರಿಯಾಗಿ ಸಿಗ್ಲಾರ್ಕ ಈ ಥರ ರೋಗಿಗೆ ತುತ್ತಕ್ಕವ್ರಿ. ಹಿಂಗೆಲ್ಲ ಆಗಬಾರ್ದು ಅಂದ್ರೆ ರೈತರು ಸುಲ್ಕೊಂಡ್ರೆ ಭಾಳ ಬೆಸ್ಟ್ ರೀ. ಮತ್ತು ಈಗ ಇಳುವರಿ ಅಂತೂ ಭಾಳ ಕಮ್ಮಿ ಆಕ್ಕದ್ರಿ ಇದು ಸುಲ್ಯಾರ್ ಕಬ್ಬ. ಸುಲಿಲಾರ್ ಕಬ್ಬು ಅದಲ್ರಿ, ಭಾಳ ಕಮ್ಮಿ ಅದ್ರಿ. ಯಾಕಂದ್ರೆ ಕಬ್ಬು ಪಿಂಡ್ ಆಗಲ್ರಿ, ಮತ್ತು ರೋಗಿಗೆ ತುತ್ತಕ್ಕದ. ರೋಗಿಗೆ ತುತ್ತಾಗಿ ಇಳುವರಿ ಚಲೋ ಬರಲ್ರಿ, ಶಿಸ್ತಿನಾಗ ಬೆಳೆದು ಬರಲ್ರಿ, ಆರೋಗ್ಯವಾಗಿರಲ್ರಿ ಕಬ್ಬಿನ ಸಸಿ. ಮತ್ತು ಕಬ್ಬು ಕಟ್ ಮಾಡ್ಬೇಕಾದ್ರೆ ಕಬ್ಬು ಕಡಿಯೋರು ಈ ಥರ ಗದಾಡಿದ್ರ ಯಾರು ಭಾಳ ಮಂದಿ ಇದು ಮಾಡ್ತಾರೆ. ಸ್ವಚ್ಛ ಇದು ಇದ್ರೆ ಜಲ್ದಿ ಬಂದು ಕಡಿತಾರ. ಮತ್ತು ಟನ್ನೇಜ್ನಾಗ ಭಾಳ ಇಳುವರಿ ಕಮ್ಮಿ ಆಕ್ಕದ್ರಿ ಇದು ಸುಲಿಲಿಲ್ಲ ಅಂದ್ರೆ. ಇದು ಎದಕ್ಕೆ ಉಪಯೋಗ ಆಕ್ಕದ ಅಂದ್ರೆ ಕಬ್ಬು ಸುಲಿಲಿಲ್ಲ ಅಂದ್ರೆ ಬೀಜಕ್ಕೆ ಅದು ಬೇಕಾಯ್ತಂದ್ರೆ ಇದು ಉಪಯೋಗ ಆಕ್ಕದ್ರಿ. ಮತ್ತು ಈ ಕಬ್ಬು ಅದಲ್ರಿ ಬೀಜಕ್ಕೆ ಉಪಯೋಗ ಆಗಲ್ರಿ. ಯಾಕಂದ್ರೆ ಇಲ್ಲಿ ಕಣ್ಣು ಉಬ್ಬಿ ಬಂದು ಬಿಸಿಲ ಗಾಳಿ ಆಡಿ ಕಣ್ಣು ಉಬ್ಬಿ ಬಂದಿರ್ತಾವ್ರಿ. ಕಬ್ಬು ಕಡ್ದು ಬೀಜಕ್ಕೆ ಅವೆಲ್ಲ ಉಬ್ಬಿ ಬಂದೇನೋ ಉದುರಿ ಬೀಳ್ತಾವ್ರಿ ಕಣ್ಣುಗಳು. ಹಿಂಗಾಗಿ ಇವು ಬೀಜಕ್ಕೆ ಉಪಯೋಗ ಆಗಲ್ರಿ. ಇದೇನದಲ್ರಿ ಬೀಜಕ್ಕೆ ಉಪಯೋಗ ಆಕ್ಕದ್ರಿ. ಮತ್ತು ಈ ಥರ ಇದ್ದಾಗ ಏನಾಕ್ಕದ ಗೊತ್ತದನ್ರಿ, ಗೊಬ್ಬರ ಒಗಿಬೇಕಾದ್ರೆ ಭಾಳ ತ್ರಾಸ ಆಕ್ಕದ ಇದ್ರಾಗ. ಗೊಬ್ಬರ ಒಗಿಬೇಕಂದ್ರೆ ಕಂಡಾಟಿ ತ್ರಾಸ ಆಕ್ಕದ್ರಿ, ಒಳಗೆ ಹೋಗಕ್ಕೆ ಬರಲ್ರಿ. ಮತ್ತು ಒಳಗೆ ಎಲ್ಲರೇ ಏದ್ ಕಡ್ದದ, ನರಿ ಕಡ್ದದ ಅನ್ನೋದು ಗೊತ್ತೇ ಆಗಲ್ರಿ ಈ ಥರ ಗದಾಡಿತ್ತಂದ್ರೆ. ಅಂಥಲ್ಲಿ ಜಾಗಕ್ಕೆ ಹೋಗೋದಾಗಲ್ರಿ. ಒಂದೊಂದು ಜಾಗದಾಗ ಏನಂದ್ರೆ ಈಗ ಮಲ್ಲಿಗೆ ಎಲ್ಲ ಹೇಳ್ತಿರ್ತಾವ್ರಿ. ಆ ಮಲ್ಲಿಗೆ ಆ ಜಾಗದಾಗ ಎದ್ದದ ಅನ್ನೋದು ನಮ್ಗೆ ಹೆಂಗೆ ಗೊತ್ತಾಗ್ಬೇಕ್ರಿ? ಅಲ್ಲಿ ಹೋದಾಗ ಗೊತ್ತಾಕದಲ್ರಿ. ಅಲ್ಲಿಗೆ ಹೋಗ್ಬೇಕಂದ್ರೆ ಪಡ ಸ್ವಚ್ಛ ಇದ್ರೆ ಅಲ್ಲಿ ಹೋಗಕ್ಕೆ ದಾರಿ ಅನುಕೂಲ ಇದ್ರೆ ಹೋಗಕ್ಕೆ ಅನುಕೂಲ ಆಕ್ಕದ್ರಿ. ನಾವು ಈ ಥರ ಹೊಲಸು ಇಟ್ಕೊಂಡೇವಂದ್ರೆ ಹೋಗಕ್ಕಾಗಲ್ರಿ, ಅಲ್ಲಿ ಏನು ಆಗ್ಯದ ಅನ್ನೋದೇ ಗೊತ್ತಾಗಲ್ರಿ. ರೈತನಿಗೆ ರೀ ಭೂಮಿ ಒಳಗೆ ಏನು ನಾವು ಬಿತ್ತೇವೆ ಬೀಜ, ಅದಕ್ಕೆ ರೈತಗೆ ಸಂಬಂಧ ಚಲೋ ಇತ್ತಂದ್ರೆ ಬೆಳೆ ಚಲೋತ್ನಾಗ ಬರ್ತದ್ರಿ. ಸುಮ್ಮನೆ ನಾವು ಬಿತ್ತಿದ್ದೇವಿ ಬೀಜ, ಕಬ್ಬಿನ ಬೀಜ ಊರ್ದೇವಿ, ಊರಿ ಸುಮ್ಮನೆ ನೀರು ಹಾಯ್ಸ್ಕೋತ ಕೂತೇವಂದ್ರೆ ಅದು ಇಳುವರಿ ತೆಗಿಯೋಕ್ಕಾಗಲ್ರಿ. ನೀರ ಜೊತೆನೆ ಗೊಬ್ಬರ ಕೊಡಬೇಕು, ನೀರು ಬಿಡಬೇಕು, ಅದ್ರ ಜೊತೆನೆ ಬೆಳೆ ಸಸಿ ಹೊರಗಡೆ ನೀವು ದಂಡಿ ನೋಡಿರ್ಬೇಕು. ನೀವು ಕಬ್ಬು ದಂಡಿಗೆ ಬಿಸಿಲ ಗಾಳಿ ಆಕ್ಸಿಜನ್ ಆಗಿ ಎಷ್ಟು ಬಾರಿ ಗಡ್ಡೆ ಹೊಡೆದಿರ್ತದ ಮತ್ತು ಎಷ್ಟು ದಷ್ಟಪುಷ್ಟವಾಗಿ ಬೆಳೆದಿರ್ತದ, ಎಷ್ಟು ಆರೋಗ್ಯವಾಗಿರ್ತದ ಅದು. ಅದೇ ಒಳಗಡೆ ಹಂಗೆ ಇರಲ್ರಿ. ಯಾಕೆ ಇರಲ್ಲ ಅಂದ್ರೆ ಗಾಳಿ ಆಡಲ್ರಿ. ನಾವು ರವದಿ ಸುಲಿದೇವು ಅಂದ್ರೆ ಗಾಳಿ ಆಡ್ತದ, ಅದ್ರ ಹತ್ರ ಆರೋಗ್ಯವಾಗಿ ಬರ್ತದ್ರಿ.
ಸುಲದ ಕಬ್ಬಿಗೆ ಇದು ಕಬ್ಬಿಗೆ ಭಾಳ ವ್ಯತ್ಯಾಸ ಅದ ರೀ. ಸುಲದ ಕಬ್ಬ ಪಿಂಡಿಗೆ ಬಂದು ಇಳುವರಿ ಹೆಚ್ಚಾಕದ್ರಿ. ಸುಲಿಲಾರ ಕಬ್ಬು ಏನಾದ್ರಿ ಇಳುವರಿ ಭಾಳ ಕಮ್ಮಿ ಆಕ್ಕದ್ರಿ. ನಾಳೆ ಕಬ್ಬು ಕಟಾವು ಆದ್ಮೇಲೆ ಫ್ಯಾಕ್ಟ್ರಿಗೆ ಏನು ಕಬ್ಬು ಕಳಿಸ್ತೀವಲ್ಲ, ಟನ್ನೇಜ್ ಭಾಳ ಕಮ್ಮಿ ಬರ್ತದೆ ರೀ. ಆ ಕಬ್ಬು ಟನ್ನೇಜ್ ಬರ್ತದೆ ರೀ. ಇನ್ನೇನು ರೈತರು ಹೇಳ್ತಾರೆ ನರಿ ಏದ ಮತ್ತು ಇಲಿ ಅದು ಕಡಿತಾವ ಅಂತೇಳಿ ಹೇಳ್ತಾರೆ ರೈತರು ಸುಲದ ಕಬ್ಬಿಗೆ. ಅದಕ್ಕೆ ರಗಡ್ ಈಗೇನು ಮಾರ್ಕೆಟ್ನಾಗ ಔಷಧ ರಗಡ್ ಬಂದಾವ್ರಿ, ಕೆಮಿಕಲ್ ಔಷಧ ಇದ್ದಾವೆ, ಈಗ ಆರ್ಗ್ಯಾನಿಕ್ ಔಷಧನೂ ಇದಾವೆ ರಗಡ್. ಅವೆಲ್ಲ ತಂದು ನಾವು ವ್ಯವಸ್ಥೆ ಮಾಡಿದೀವಿ ಅಂದ್ರೆ ಕಬ್ಬು ಸುಲಿದು ನಾವು ಅದನ್ನು ಕಾಪಾಡ್ಕೋಬೋದು ರೀ. ನಾವು ಇದೇ ಥರ ನಾವು ಹೊಲಸು ಇಟ್ಕೊಂಡು ರವದಿ ಅಟ್ಟ ತೆಗಿಲಾರ್ದೆ ಇಟ್ಕೊಂಡಿವಂದ್ರೆ ನಾವು ಕಬ್ಬಿನ ಇಳುವರಿ ಏನಂದ್ರೆ ತೆಗಿಯೋಕ್ಕಾಗಲ್ಲ ರೀ. ನಾವು ಅಂದ್ಕೊಂಡ ರೀತಿಯಾಗ ಒಬ್ರು 100 ಟನ್ ತೆಗೆದ್ರೆ 80 ಟನ್ ತೆಗೆದ್ರೆ ಆ ಥರ ಅಲ್ರಿ, ಅಷ್ಟೆಲ್ಲ ತೆಗಿಯೋಕ್ಕಾಗಲ್ಲ ರೀ. ಯಾಕಾಗಲ್ಲ ಅಂದ್ರೆ ನಾವು ವ್ಯವಸ್ಥೆ ರವದಿ ಸುಲಿದ್ರೆ ಮತ್ತು ಕಬ್ಬು ಬೀಳಾರ ಥರ ನೋಡ್ಕೊಂಡ್ರೆ ಟನ್ನೇಜ್ ಭಾರಿ ಬರ್ತಾವ್ರಿ. ಮತ್ತು ಇನ್ನೊಂದು ಏನದ, ಇಲಿ ಮತ್ತು ಏದ ನರಿ ಏನು ಕಡಿತಾವಲ್ರಿ, ಅವಕ್ಕೆಲ್ಲ ನೆಕ್ಸ್ಟ್ ವಿಡಿಯೋದಾಗ ನಾವೊಂದು ಅವಕ್ಕೇನು ಔಷಧಿ ಹಾಕ್ಬೇಕು ಅನ್ನೋದು ವಿಡಿಯೋ ಮಾಡಿ ನಿಮ್ಗೆ ರೈತರಿಗೆ ತಿಳಿಸ್ತೀನಿ ರೀ. ಮತ್ತು ಈ ವಿಡಿಯೋ ಎಲ್ಲರಿಗೂ ರೈತ ಬಂದವ್ರಿಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಬೇರೆ ಬೇರೆ ರೈತರಿಗೂ ಅನುಕೂಲ ಆಗಲಿ, ಮತ್ತೊಬ್ರಿಗೆ ಅನುಕೂಲ ಆಗಲಿ ವಿಡಿಯೋ ನೋಡಿ ಅವ್ರಿಗೆ ಶೇರ್ ಮಾಡಿರಿ. ಇದಿಷ್ಟು ಇಷ್ಟು ಇದು ಕಬ್ಬಿನ ರವದಿ ಬಗ್ಗೆ ಮಾಹಿತಿ ಅದ. ಮುಂದಿನ ವಿಡಿಯೋದಾಗ ನಾನು ನಿಮ್ಗೆ ಸಿಗ್ತೀನಿ ರೀ. ಜೈ ಹಿಂದ್.